ಊರಲ್ಲಿ ಇದ್ದಾಗ ರೆಸಿಪೀಸ್ ತೋರ್ಸೋದು ಸ್ವಲ್ಪ ಕಷ್ಟ, ಬಟ್ ಆದರೆ ಐಶು ಮಾಡ್ತಾವಳಲ್ವಾ, ಹೇಗೆ ಮಾಡ್ತಾಳೆ ಅನ್ನೋದನ್ನು ತೋರಿಸ್ತೀನಿ. ಅದು ಫೇಮಸ್ ಅಂತೆ ಅವಳಿಗೆ. ಚಾಕ್ಲೇಟ್ ಟೀ ಪೌಡ್ರ್ ತಂದಿದ್ಲಲ್ಲ, ಅದನ್ನು ಕುಡಿತಾ ಇದ್ದೀನಿ. ಚೆನ್ನಾಗೈತೆ. ನಾನು ಯೂಶಲಿ ಟೀ ಕಾಫಿ ಕುಡಿಯಲ್ಲ, ಬಟ್ ಆದರೆ ಸ್ಪೆಷಲ್ ಫ್ಲೇವರ್ ಅಂತ ಅದನ್ನು ಫಿಶ್ಗೆ ಮಸಾಜ್ ಮಾಡ್ತಾವಳೆ. ಅದನ್ನು ಫಿಶ್ನ ಹುಣ್ಸೆಹಣ್ಣು ನೀರಲ್ಲಿ ನೆನೆಸಿ ಫ್ರಿಜ್ಜಲ್ಲಿ ಇಟ್ಟಿದ್ದು ಸ್ವಲ್ಪ ಹೊತ್ತು, ಚೆನ್ನಾಗಿ ಹುಳಿ ಹಿಡ್ದಿರುತ್ತೆ ಅದು ಅಂತ. ಸೋಂಬೇರಿ ಏನೋ ಕಬಾಬ್ ಒಂದು ಮಾಡ್ತಾಳೆ, ಅವಳಿಗೆ ಇಷ್ಟ ಅಂದ್ಬಿಟ್ಟು ಮಾಡ್ಕೊಂತ ಇರೋದು.
ಈಗ ಅಡುಗೆ ಮಾಡ್ಕೊಡ್ತಾರೆ.
ನಮ್ಮ ಅವ್ವನೂ ಬತ್ತೈತೆ, ಭವಿನೂ ಬತ್ತಾವಳೆ, ಮುದುನು ಬತ್ತಾವ್ರೆ, ಎಲ್ಲರೂ ಬತ್ತಾವ್ರೆ ಇಲ್ಲಿಗೇನೆ.
ವೆರೈಟಿ ಅಲ್ವಾ? Chicken, Mutton, ಕೈಮಾ.
variety variety. ಹಾಂ, ಇನ್ನು ಚಿಕನುವೇ ನೆಕ್ಸ್ಟು. ಅಯ್ಯೋ, ಈ ವಾರ ಪೂರ್ತಿ ನಾನ್ ವೆಜ್ ತಿಂದು ಎಮ್ಮೆ ಆಗ್ಬಿಟ್ಟಿರ್ತೀನಿ ನಾನಂತೂ.
ಕೈಮಾ.
ಸಂತು ಆಡ್ಕೊತಿದ್ರು ಹೋಗೋಗಿ ಸಣ್ಣ ತೇಜು ಕಬಾಬ್ ಪೌಡರ್. ಹುಳಿ ಐತೆ, ಒಂದು ಹಣ್ಣು ಆಗ್ಬೇಕಾಗಿತ್ತಿದು.
ಸಾಕು ಬೇಡ, ಸಾಕು ಬೇಡ, ಬಾ ಮುಖ ತೊಗೊಳ್ಳೋಣ.
ಚೀಚಿ ಕೊಡ್ತಾ ಇಲ್ಲ ಬಿಡು ಒಂದ್ ಸ್ವಲ್ಪ.
ನೋಡು.
ಮನೆ ಇಡು ಇಡಿ ಇಡಿ ಮನೆ ನೀನು. ಅವ್ವ, ಎರಡು ಮಾತಾಡವ ನೀನು.
ಏನು ಮಾತಾಡೋಣವ ನಾನು?
ಮಾತಾಡು, ಎರಡು ಮಾತ ಏನಿಲ್ಲ, ನನ್ ಬಗ್ಗೆ ಹೇಳು.
ಏನು ಮಾತಾಡ?
ಬರ್ಬೇಡ, ಇಟ್ಕೋ ಮಾವನ, ಕರೆಕ್ಟಾಗಿ ಇಟ್ಕೋ. ಸರಿ ಕಣವ. ಅವಳು ಇರಿಕಿಲ್ಲ. ಮಾವನ್ ಭದ್ರವಾಗಿ ಇಟ್ಕೋ, ಕೆಳಗೆ ಇಟ್ಕೋ, ಕೆಳಗೆ ಇಟ್ಕೋ ಮಾವನ. ಫೋನ್ ನೋಡ್ಕೊಂಡು ಹತ್ಕೊಂಡು ಕೂತವನೆ ನಮ್ಮ ಚಿಕ್ಕಪ್ಪ. ಊಟ ಮಾಡ್ಬಿಟ್ಟು ಹಣ್ಣು ಕೊಡ್ಲಿ ಅಂತ ಕಾಯ್ಕೊಂಡು ಕೂತೈತೆ. Everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಆಂಟಿ ಊರಲ್ಲೇ ಇದ್ದೀನಿ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಆಲ್ರೆಡಿ 9 ಗಂಟೆ ಆಗಿದೆ. ಇನ್ನು ನಾನು ಕೂಡ ಮುಖ ತೊಳ್ಕೊಂಡು ಬಂದು ಫ್ರೆಶ್ ಅಪ್ ಆಗಿ ನಿಂತಿದ್ದೀನಿ. ಇನ್ನು ನಿಮಗೆ ಊರಲ್ಲಿದ್ದರೂ ಒಂದು ರೆಸಿಪಿನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಮ್ಮ ಐಶು ಫಿಶ್ ಫ್ರೈ ಮಾಡ್ತಾಳಂತೆ, ಅದಕ್ಕೋಸ್ಕರ ಅದನ್ನು ತೋರಿಸ್ತೀನಿ. ಬನ್ನಿ ನೋಡೋಣ ಹೇಗೆ ಮಾಡ್ತಾಳೆ ಅನ್ನೋದನ್ನು. ಊರಲ್ಲಿ ಇದ್ದಾಗ ರೆಸಿಪೀಸ್ ತೋರ್ಸೋದು ಸ್ವಲ್ಪ ಕಷ್ಟ, ಬಟ್ ಆದರೆ ಐಶು ಮಾಡ್ತಾವಳಲ್ವಾ, ಹೇಗೆ ಮಾಡ್ತಾಳೆ ಅನ್ನೋದನ್ನು ತೋರಿಸ್ತೀನಿ. ಅದು ಫೇಮಸ್ ಅಂತೆ ಅವಳಿಗೆ, ಅವಳಿಗೊಬ್ಳಿಗೆ ಅಂತ ಮಾಡೋಕೆ ಬರೋದು, ಅದನ್ನು ಹೇಳ್ತಾವಳೆ. ಅದಕ್ಕೋಸ್ಕರ ನಿಮ್ಮ ಜೊತೆನೂ ಅದನ್ನು ಶೇರ್ ಮಾಡ್ಕೊತೀನಿ, ಬನ್ನಿ. ಐಶು ಊಟಿಗೆ ಹೋಗಿದ್ಲಂತೆ, ಅವಾಗ ಇಲ್ಲಿ ಎಲ್ರಿಗೂ ಒಂದೊಂದು ಚಾಕ್ಲೇಟ್ ಟೀ ಪೌಡ್ರ್ ತಂದಿದ್ಲಂತೆ. ಏನೇ ಐಶು?
ಎಲ್ರಿಗೂ ಒಂದೊಂದೆಲ್ಲ, ಒಬ್ಬೊಬ್ಬರಿಗೆ ಇದು ಏಲಕ್ಕಿದು, ಆಮೇಲೆ ಮಸಾಲೆ ಟೀ.
ಏಲಕ್ಕಿ ಮಸಾಲ ಟೀ ಬೇರೆ ಬತ್ತಾ?
ಏಲಕ್ಕಿದೆ ಬೇರೆ, ಮಸಾಲೆ ಟೀ ಬೇರೆ.
ಯಾರ್ಯಾರಿಗೆ ತಂದಿದೆ?
ಬಲ್ನಳ್ಳಿ ದೊಡಮ್ಮ, ಜಯಂತಿ ದೊಡಮ್ಮ, ಬಣ್ಣನಳ್ಳಿಗೊಂದು, ಇಲ್ಲಿಗೊಂದು.
ಹಾಂ, ಎಲ್ರಿಗೂ ತಂದ್ಬಿಟ್ಟು ಉಗ್ಸ್ಕೊಂಡ್ಲಂತೆ.
ಇಲ್ಲ, ಏನ ಅಕ್ಕ ಏನ್ ಬೈಲಿಲ್ಲ, ತಗೋ ಇಷ್ಟು ತಂದಿದ್ಲು ಅಂದ್ಬಿಟ್ಟು ಅಕ್ಕಾರ ಕೊಟ್ಕಳ್ಸು.
ಚೆನ್ನಾಗಿಲ್ಲ ಅಂತ.
ಅಲ್ಲ, ಹೆಂಗೆ ಹೆಂಗೆ ಹುಡ್ಕೊಂಡು ನೋಡು ಚಾಕ್ಲೇಟ್ದು. ಈ ಚಾಕ್ಲೇಟ್ ನನಗೆ ಆಶ್ಚರ್ಯ ಆಯ್ತದೆ, ಟೀ ಚಾಕ್ಲೇಟಲ್ಲೂ ಇರುತ್ತಾ ಅಂತ.
ಹ್ಞೂ ಕಣೆ ಅಕ್ಕ, ನನ್ನ ಫ್ರೆಂಡ್ ಒಂದ್ಸತಿ ತಗೋಗಿದ್ಲಂತೆ, ಚೆನ್ನಾಗದೆ ಅಂತ ಅಂದ್ಲು, ಅದಕ್ಕೆ ತಗೊಂಡೆ.
ಹ್ಞೂ, ಎಲ್ಲರಿಗೂ ಒಂದೊಂದು ಟೀ ಪಟ್ನ ತಂದವಳೆ ಊಟಿಗೆ ಹೋಗಿ, ಇನ್ನೇನು ತಂದಿಲ್ಲ. ಇನ್ನು ನಮ್ಮ ಐಶು ಚಾಕ್ಲೇಟ್ ಟೀ ಪೌಡ್ರ್ ತಂದಿದ್ಲಲ್ಲ, ಅದನ್ನು ಕುಡಿತಾ ಇದ್ದೀನಿ.
ಚೆನ್ನಾಗೈತೆ. ನಾನು ಯೂಶಲಿ ಟೀ ಕಾಫಿ ಕುಡಿಯಲ್ಲ, ಬಟ್ ಆದರೆ ಸ್ಪೆಷಲ್ ಫ್ಲೇವರ್ ಅಂತ ಕುಡಿತಾ ಇರೋದು. ಆಂಟಿ ಬಲ್ಪ್ ಹಾಕಂಟಿ ಅದಕ್ಕೆ ಚೆನ್ನಾಗೈತೆ ಟೇಸ್ಟು. ಒಂಥರ ಇದು ಏನೋ ಫ್ಲೇವರ್ ಥರ ಐತಲ್ಲ,
ಚಾಕ್ಲೇಟ್
Chocolate flavour,
ಚಾಕ್ಲೇಟ್ವೇ. ಆಮೇಲೆ ಈ ರೋಸ್ ವಾಟರ್ ಬರ್ತದಲ್ಲ,
ಒಂಥರ
rose water,
ಹ್ಞೂ ಆ ಥರ ಫ್ಲೇವರ್ ಐತೆ ಸ್ವಲ್ಪ.
gulkand.
ಹಾಂ, ಗುಲ್ಕನ್ಗಿರುತ್ತಲ್ಲ, ಸೇಮ್ ಅದೇ ಥರ.
ನನ್ಗೆ ಗುಲ್ಕಂದ್ ಕುಡ್ದಂಗೆ ಆಗಿತ್ತು.
ಹ್ಮ್
ಚಾಕ್ಲೇಟ್ ಅನ್ನೋದು ಒಂಥರ ಗುಲ್ಕನ್ ಥರನೂ ಐತೆ.
ಯಾರು ಕುಡಿ ನಮ್ಮ ಬಲ್ನಳ್ಳಿ ನಮ್ಮ ಬಾವರು ಯಾರು
ಫಸ್ಟು ನಮ್ಮ ಐಶು ಫಿಶ್ ಫ್ರೈ ಮಾಡೋಕ್ಕೆ ಚಿಲ್ಲಿ ಪೌಡ್ರು ಸ್ವಲ್ಪ ಹಾಕೊಂಡವಳೆ, ಜೀರಿಗೆನ ಕುಟ್ಬಿಟ್ಟು ಹಾಕಂತವಳೆ ಹುರಿದ್ಬಿಟ್ಟು, ಅಲ್ವೇನ ಐಶು?
ಕ್ವಾಂಟಿಟಿ ಹಾಕ್ಬೇಕು.
ಅಂದರೆ ಚಿಲ್ಲಿ ಪೌಡ್ರನು ಸೇಮು, ಜೀರಾ ಪೌಡ್ರನು ಸೇಮು.
ಹೆಂಗೆ ಹಾಕಿದ್ರು ಚೆನ್ನಾಯ್ತದೆ ಇದು, ಅದಕ್ಕೆ ನಾನು ಫೇಮಸ್ ಆಗಿರೋದು.
ಓ, ನೀನೇ ಫೇಮಸ್ ಆಗ್ಬಿಟ್ಟ ಐಶು.
ನನ್ನ ಥರ ಯಾರು ಮಾಡೋಕ್ಕಿಲ್ವಂತೆ ತವಾ ಫ್ರೈ ಹಂಗಂತಿದ್ಲು.
ಹೌದು, ಸಕ್ಕದಾಗಿತ್ತು ಹೋದ್ಸಲಿ.
ಪ್ರಿಯಕನು ಟ್ರೈ ಮಾಡಿದ್ಲಂತೆ.
ಹಾಂ, ಜೊತೆಗೆ ಚಿಲ್ಲಿ ಪೌಡ್ರನು ಹಾಕಂತವಳೆ. ಇನ್ನು ಸ್ವಲ್ಪ ಅದು ಅಷ್ಟೈತಲ್ಲ.
ಜಾಸ್ತಿನೇ ಐತೆ ಅಲ್ವಾ ಫಿಶು?
ಐತೆ ಐತೆ.
ಸ್ವಲ್ಪ ಅರಿಶಿನ, ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕಂತವಳೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಂತವಳೆ ಐಸು. ಐಸು ಮಾಡುವ ಫಿಶ್ ಫ್ರೈ. ಲೆಮನ್ ಜ್ಯೂಸು ಒಂದು ಸ್ಪೂನಷ್ಟು ಹಾಕತ್ತವಳೆ.
ಎಡ್ದಕಾಯಿ.
ಎಡ್ದ ಕೈ, ಎಡ್ದ ಕೈಯಲ್ಲ ಸ್ಪೂನ್, ಎಡ್ದ ಸ್ಪೂನ್, ಎಡ್ದ ಕೈಲಿ ಸ್ಪೂನು.
ಸಾಕಿಷ್ಟೇ, ಆಫ್ ಮಾಡಿ.
ಅಷ್ಟೇನಾ? ಮಿಕ್ಸ್ ಮಾಡಲೇ ಅಕ್ಕ?
ಮಾಡ್ತೀನಿ.
ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಂತವಳೆ.
ಒಂದ್ ಸ್ವಲ್ಪ ಬೆಚ್ತಾ ಇದ್ಲು ನಿನ್ನ.
ಫಿಶ್ ಎಲ್ಲ ಇಟ್ಕೊಂಡವಳೆ. ಮಸಾಲೆಗೆ ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿರೋದು ಈ ಹದದಲ್ಲಿ. ಅದನ್ನು ಫಿಶ್ಗೆ ಮಸಾಜ್ ಮಾಡ್ತಾವಳೆ. ಅದನ್ನು ಫಿಶ್ನ ಹುಣ್ಸೆಹಣ್ಣು ನೀರಲ್ಲಿ ನೆನೆಸಿ ಫ್ರಿಜ್ಜಲ್ಲಿ ಇಟ್ಟಿದ್ದು ಸ್ವಲ್ಪ ಹೊತ್ತು, ಚೆನ್ನಾಗಿ ಹುಳಿ ಹಿಡ್ದಿರುತ್ತೆ ಅದು ಅಂತ. ಎಲ್ಲ ಒಂದೊಂದು ಪೀಸ್ಗೂ ಹಿಂಗೆ ಮಸಾಜ್ ಮಾಡ್ಬೇಕಾ ಐಶು?
ನಾನು ಮಾಡ್ತೀನಿ, ಬೇರೆಯವ್ರಿಗೆ.
ನೀನು ಮಾಡ್ತಿ, ಬೇರೆಯವ್ರು ಬೇಕಿದ್ರೆ ಹಾಗೆ ಕಲ್ಸ್ಕೊಂಡು ಇಟ್ಕೊಬಿಡ್ಬೋದು ಬೇಕಿದ್ರೆ.
ನೇ ನಾಷ್ಟಕ್ಕೆ ಹೋಗ್ತಾನೆ.
ಫುಲ್ಲು ಇವಾಗ ಮಸಾಜ್ ಮಾಡಿದ್ದಾಯ್ತು ಫಿಶ್ಗೆಲ್ಲ. ಇದನ್ನ ಎಷ್ಟೊತ್ತು ನೆನೆಸ್ತೀಯ ಐಸು?
ಹ್ಞೂ ಸರ್.
ಒಂದು 15 ನಿಮಿಷ ಇದನ್ನು ಹಿಂಗೆ ಇಟ್ಟು ಆಮೇಲಿಂದ ತವಾ ಮೇಲೆ ಫ್ರೈ ಮಾಡೋದು. ಇದನ್ನು ಎಣ್ಣೆಲೇನು ಹಾಕಲ್ಲ, ಹಾಕಬೇಕಾದ್ರೆ ತೋರಿಸ್ತೀನಿ. ಆಯಿತು.
ದಿನ ಹೆವಿ ಘಾಟ್ ಬರ್ತದೆ.
ಐಸು ತವಾ ಮೇಲೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಆ ಕಲಸಿ ಮ್ಯಾಗ್ನೆಟ್ ಆಗಿರೋ ಫಿಶ್ನ ಇಟ್ಟವಳೆ. ಕರೆಂಟ್ ಹೋಗ್ಬಿಟ್ಟೈತೆ ಸ್ವಲ್ಪ, ಹಂಗೂ ಮಾಡ್ತಾವಳೆ ನಮ್ಮ ಐಸು. ಅದು ಅವ್ರ ಭಾವನ್ಗೋಸ್ಕರ, ವಿಜಯ್ ಭಾವನ್ಗೋಸ್ಕರ ಫಿಶ್ ತವಾ ಫ್ರೈ ಮಾಡ್ತಿದ್ದಾಳೆ.
ಏನೇನೇ ಎಲ್ಲ ಮಟನ್ ಸಾರು ನಮ್ಮ ಮನೇಲಿ, ಕರ್ನೇರ ಊಟ.
ಈ ವಾರ ಪೂರ್ತಿ ನಾನ್ ವೆಜ್ ಪಕ್ಕ ಫಿಕ್ಸ್ ಆಗ್ಬಿಟ್ಟೈತೆ.
ನೀವು ನಿನ್ನೆ ಕರ್ನೇರಾಗ ಅಲ್ಲಿಗೆ ಬರೋರಿ, ಅಲ್ಲಿಗೆ ಬಂದಿದ್ರೆ ನಿನ್ನೆ ಬಿಡ್ಕೊಡಂಗೆ ಇರ್ಲಿಲ್ಲ, ಅಲ್ಲಿಂದ ಕರ್ಕೊ ಬರೋರಿ.
ಬೇರೆ
ಬರೇ ತಿನ್ನೆ ನೀನುವೇ ಹಾಕೊಂಡು ಭವಿ.
ಹಿಂಗೆ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ತಾವಳೆ ಐಶು.
ಭವಿ ಬಾ ನೀನು ತಿನ್ನು.
ಇನ್ನು ಆ ಪ್ಲೇಟ್ ಕ್ಲೋಸ್ ಮಾಡಿದಾದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಪ್ಲೇಟ್ನ ತೆಗೆದು ಉಲ್ಟಾ ಮಾಡಿ ಅದನ್ನು ಕೂಡ ಬೇಯಿಸ್ಕೊಂಡಿದ್ಲು. ಅದಾದ ನಂತರ ಮತ್ತೆ ಅದು ಸ್ವಲ್ಪ ಹೊತ್ತು ಕುಕ್ ಆದ ನಂತರ ಮತ್ತೆ ತೆಗೆದು ಇವಾಗ ಎಲ್ಲದನ್ನು ಪ್ಲೇಟಲ್ಲಿ ಹಾಕೊತಿದ್ದಾಳೆ. ಅಂದರೆ ಫಿಶ್ ಆಗಿರೋದ್ರಿಂದ ಆದಷ್ಟು ಬೇಗ ಕುಕ್ ಆಗುತ್ತೆ, ತುಂಬ ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ ಅಲ್ವಾ. ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕೊಂಡು ಈ ರೀತಿ ತವಾ ಫ್ರೈನ ಮಾಡ್ಕೊಂಡಿದ್ವಿ. ತುಂಬ ಟೇಸ್ಟ್ ಚೆನ್ನಾಗಿತ್ತು ಅನಿಸ್ತು, ನೀವು ಟ್ರೈ ಮಾಡಿ. ನಮ್ಮ ಐಸು ಚಿಲ್ಲಿ ಪೌಡ್ರ್ ಸಿಗಲಿಲ್ಲ ಅಂದ್ಬಿಟ್ಟು ಕಬಾಬ್ ಪೌಡ್ರ್ ತಂದು ಕಲ್ಸಿದ್ಲು. ಅದಾದಮೇಲೆ ನಮ್ಮ ಆಂಟಿ ಒಳ್ಳೆ ನಿಧಿ ಹುಡುಕ್ದಂಗೆ ಹುಡ್ಕೊಂಡು ಹೋಗಿ ತಗೊಬಂದು ಚಿಲ್ಲಿ ಪೌಡ್ರನ್ನು ಕೊಟ್ಟರು. ಇನ್ನೇನು ಮಾಡೋಕ್ಕಾಗಲ್ಲ, ಹಾಕ್ಬಿಟ್ಟೆ ಒಳ್ಳೆ ಕಬಾಬ್ ಪೌಡ್ರು ಅಂದ್ಬಿಟ್ಟು. ಈಗ ಇನ್ನೊಂದಿಷ್ಟು ಫಿಶ್ ಐತೆ, ಅದನ್ನು ಕೂಡ ಕಬಾಬ್ ಹಾಕೋಣ ಅಂತ, ತವಾ ಫ್ರೈ ಬೇಡ ಅಂತ. ಇದನ್ನು ಫಿಶ್ಗೆ ಸ್ನಾನ ಮಾಡಿಸ್ತಾವಳೆ, ಅದು ಮಸಾಜ್ ಮಾಡಿದ್ಲು, ಇದಕ್ಕೆ ಸ್ನಾನ ಅಲ್ವೇನೇ ಐಶಾ? ಕಲ್ಸ್ಬಿಟ್ಟಿಡೋ ಐಸು. ನಮ್ಮ ಆಂಟಿಯವ್ರ ಮನೆ ಜಾಸ್ತಿ ಫಿಶ್ ಜಾಸ್ತಿ, ಯಾಕೆಂದರೆ ಇಲ್ಲೇ ಅವ್ರ ಮನೆ ಊರಲ್ಲೇ ಕೆರೆ ಕೆರೆ ಐತೆ.
ಏ ಕೊಲ್ಬೇಡ್ವಾ.
ಈಜಾಡ್ತಾ ಇರೋವನ್ನ ಹಂಗೆ ಎತ್ಕೊ ಬಂದು ಇವಳೊಬ್ಳು ಇವಳಿಗೋಸ್ಕರ ತರೋದು ಫಿಶ್ಶು. ಫಿಶ್ಶು ಸ್ಮೆಲ್ಲು ಗಮ್ ಅನ್ನುತ್ತೈತೆ, ನಮಗೆಲ್ಲ ಗಬ್ಬು ಅನ್ಸುತ್ತೆ ಅಂದ್ರೆ ಇವಳಿಗೆ ಗಮ್ ಅನ್ನುತ್ತೆ ಕಲಿಯಕ್ಕ ಅಂತಾಳೆ. ಬೇಜಾರಿಲ್ಲ ಅಲ್ವಾ ಐಸು? ಸೋಂಬೇರಿ ಏನೋ ಕಬಾಬ್ ಒಂದು ಮಾಡ್ತಾಳೆ, ಅವಳಿಗೆ ಇಷ್ಟ ಅಂದ್ಬಿಟ್ಟು ಮಾಡ್ಕೊಂತ ಇರೋದು.
ಇಲ್ಲ, ಈಗ ಅಡ್ಗೆ ಮಾಡ್ಕೊಡ್ತಾರೆ.
ಏನ್ ಅಡ್ಗೆ ಏನಂಟಿ ಮಾಡೋಳು?
ಮುದ್ದೆ ರೊಟ್ಟಿ ಎಲ್ಲ ಮಾಡ್ತಾರೆ.
ನನ್ನ ಮಗಳು ರೊಟ್ಟಿ ಮುದ್ದೆ ಎಲ್ಲ ಮಾಡ್ತಾ ಕಣೆ.
ಅಯ್ಯೋ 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 ಅಯ್ಯೋ, ಅದು ಎಷ್ಟು ವರ್ಷನಮ್ಮ ಈಗ?
ಅವಳೇ ನಾಷ್ಟ ಮಾಡಿದ್ದು. ಈಗ ಆಳು ಕಾಳುಗಳಿಗೆಲ್ಲವ, ಆಳು ಕಾಳುಗಳಿಗೆಲ್ಲವ.
ಯಾವ ಆಳ್ ಬಂದಾರವ?
ಓ ಮನೆ ಕೆಲಸಕ್ಕೆ ಬಂದಾಗ ಅವಳೇ ನಾನು ಅಂಗಡಿ ಓಡಾಡೋನಲ್ಲ, ನನಗೆ ಸಾಕಪ್ಪ ಅಂದ್ ಹೋಗೋದು. ಆಮೇಲೆ ಸಂಜೆ ಆಯ್ತು.
ನಮ್ಮ ಮನೇಲಿ ಹೆಣ್ಮಕ್ಳ ಕೆಲಸ ಕಳ್ಸೋದ್ರಲ್ಲಿ ಏನು ಕಮ್ಮಿ ಇಲ್ಲ. ನಮ್ಮ ಮೈಸೂನೇ ಸ್ವಲ್ಪ ಲೇಟಾಗಿ ಕಲ್ತಿರೋದು ಅಷ್ಟೇನೆ. ನಮ್ಮ ಅವ್ವನೂ ಬತ್ತೈತೆ, ಭವಿನೂ ಬತ್ತಾವಳೆ, ಮುದ್ದುನೂ ಬತ್ತಾವ್ರೆ, ಎಲ್ಲರೂ ಬತ್ತಾವ್ರೆ ಇಲ್ಲಿಗೇನೆ.
ಅವ್ವ ಇವಾಗ ಬಂದ ಚಾರನ್ ಯಾಕೆ ಬಿಟ್ಬಿಟ್ ಬಂದೆ? ಕರ್ಕೊರ್ಬೇಕು ತಾನೆ.
ರೆಡಿ ಮಾಡುವಂತಂತೆ, ರೆಡಿ ಮಾಡಲಿಲ್ಲ.
ಇವಾಗ ಬಂದ್ರಾ?
ಇವಾಗ ಬಂದು ಚೆನ್ನಾಗಿದ್ದೀರಾ?
ಹೌದು,
ಚೆನ್ನಾಗಿ.
ಎಲ್ಲರೂ ಒಂದೇ ಕಡೆ ಇರೋಣ ಅಂತ ಬಂದು ಇಲ್ಲಿ ಸೇರ್ಕೊಂತ ಇದೀವಿ. ನಮ್ಮ ಆಂಟಿ ಸೇರಿಸ್ತಾ ಇರೋದು, ನೀವು ಬನ್ನಿ ನೀವು ಬನ್ನಿ ಅಂತ. ಅಲ್ಲಿ ರೂಮಲ್ಲಿ ಅಕ್ಕ
ಅಲ್ಲಿ ಅಕ್ಕ ಬಿಸ್ಲು ಹಾಕಿ.
ಲವ್ ಮುದ್ದ ಮಲ್ಗಿದವ್ ನಂಗೆ ಎತ್ಕೊ ಬಂದ್ಬಿಟ್ಟವಳ ನಿಮ್ಮ ಮಮ್ಮಿ. ಮಲ್ಗಿದವ್ ನಂಗೆ ಎತ್ಕೊ ಬಂದ್ಬಿಟ್ಟವನ ಅವಳೆಲ್ಲೇ?
ಅವಳು ನೋಡ್ಲೆ.
ತಟ್ಟೆ ನೀಟ.
ಅವಳೆಲ್ಲ ಈ ದಿಶೆ ಎಲ್ಲ. ಓ ಮಾರಮ್ಮ, ಏನಿದು ಹಿಂಗ ಜೋಗಿ ಆಗ್ಬಿಟ್ಟವಳು, ಜೋಗಿ ಸಿದ್ಧಿ. ಫಸ್ಟು ನಾನಿನ್ನ ಬಿಡಲಾರೆ ಅನಂತನಾಗ್ ಆಗಿದ್ಲು, ಇವಾಗ ಜೋಗಿ ಸಿದ್ಧಿ ಆಗ್ಬಿಟ್ಟವಳೆ.
ನಾನು ಮಾತಾಡ್ತಾ
ಫಿಶ್ ಫ್ರೈ ಹಾಕೊಂಡು ಕೂತಿದ್ದೀನಿ. ನಮ್ಮ ಭವ್ಯ ದೋಸೆ ತಿಂತವಳೆ, ನಾನು ಫಿಶ್ ಫ್ರೈ ತಿಂತಾ ಇದ್ದೀನಿ. ಇಲ್ಲಿ ಮುದ್ದನು ಕೂತೊಂದು ಸಂಧಿ.
ಎಲ್ಲ ಎಷ್ಟು ವೆರೈಟಿ ಅಲ್ವಾ? Chicken, Mutton, ಕೈಮಾ.
variety variety. ಹಾಂ, ಇನ್ನು ಚಿಕನುವೇ ನೆಕ್ಸ್ಟು. ಅಯ್ಯೋ, ಈ ವಾರ ಪೂರ್ತಿ ನಾನ್ ವೆಜ್ ತಿಂದು ಎಮ್ಮೆ ಆಗ್ಬಿಟ್ಟಿರ್ತೀನಿ ನಾನಂತೂ.
ಕೈ.
ಸದ್ದು ಆಡ್ಕೊತಿದ್ರು, ಹೋಗೋಗಿ ಚೆನ್ನಾಗಿ ತಿನ್ಕೊಂಡು ಬಾ ಅಂತ.
ಚೆನ್ನಾಗೈತೆ ಟೇಸ್ಟು. ಈ ನಾರ್ಮಲ್ ಕಬಾಬ್ಗೆಲ್ಲ ಹೋಲ್ಸಿದ್ರೆ ಇದು ಟೇಸ್ಟ್ ಚೆನ್ನಾಗೈತೆ.
ಇದು ಈ ರೀತಿ ಫುಲ್ ಫಿಶ್ ಮಾಡಿದ್ರೆ ಚೆನ್ನಾಗಿದೆ.
ಇದ್ರಲ್ಲಿ ಸ್ವಲ್ಪ ಮುಳ್ಳೈತೆ ಫಿಶಲ್ಲಿ. ಯಾವ ಫಿಶ್ ಬೇಕಾದ್ರೂ ಯೂಸ್ ಮಾಡ್ಬೋದು. ನೋಡೋಣ ಇನ್ನೂ ಏನೇನು ರೆಸಿಪಿ ಆಗುತ್ತೆ. ನಮ್ಮ ಆಂಟಿ ಮನೆ ವೆರೈಟಿ ವೆರೈಟಿ ಮಾಡ್ತಾನೆ ಇರುತ್ತೆ. ನಮ್ಮ ಆಂಟಿ ಮನೆ ಇರೋವರೆಗೂ ನಾನು ಏನೇನಾದರೂ ರೆಸಿಪಿ ಶೇರ್ ಮಾಡ್ತಾನೆ ಇರ್ತೀನಿ ವ್ಲಾಗಲ್ಲಿ, ಮಿಸ್ ಆಗೋದಿಲ್ಲ. ಬಟ್ ಬೇರೆ ಎಲ್ಲ ಕಡೆನೂ ಮಾಡೋಕ್ಕಾಗುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ ನನಗೆ. ಇನ್ನು ನೆಕ್ಸ್ಟು ನಮ್ಮ ಮನೆಗೆ ಹೋದಾಗ ನಾನು ತೋರಿಸ್ತೀನಿ ರೆಸಿಪೀಸ್ಗಳನ್ನ. ಇದು ಚೆನ್ನಾಗೈತೆ ಟೇಸ್ಟ್ ಮಾತ್ರ.
ಹೋಟ್ಲು ಸ್ಟೈಲಲ್ಲಿ ಬುಟ್ಟೆ ದೋಸೆ ಈಗ ಬಾ ನೋಡು.
ಐಶು ಹೋಟ್ಲ ಹೋಟ್ಲ್ ಇಡಕ್ಕೆ ಪಕ್ಕ ಫಿಕ್ಸ್ ಐತಿಯಾ?
ನಮ್ ದೋಸೆ.
ಕೆಲಸ ಸಿಕ್ಕೈತೆ ನಮ್ಮ ಐಶುಗೆ, ಅದು ಬಿಟ್ಬಿಟ್ಟು ಹೋಟ್ಲು ಮಾಡ್ಕೋದ್ರು ಮಾಡ್ಕೋದ್ರು.
ಯಾವ
ಮಕ್ಕಳೆಲ್ಲ ಇದ್ರ ಮೇಲೆ ಹಾಲಕ್ ಸೇವೆ ಮೇಲೆ ಆಡ್ತಾವ್ರೆ. ಹತ್ತೋದು, ಇಳಿಯೋದು, ಕುಣಿಯೋದು.
ಮೊದಲು ಅವೆಲ್ಲ ತಲೆ ಬಾಚಿ ಇದಾಗಿ ನಂಗೆ ಹಂಗೆ ಮಕ್ಕಳು ಇಳಿ ಬಿಟ್ಕೊಂಡಿದ್ರು ನಂಗೆ ಆಗಲ್ಲ.
ನಮ್ಮ ಓನ್ಗೆ ಕೂದಲು ಮಕ್ಳು ಬಿಟ್ಕೊಂಡಿದ್ರೆ ಇಷ್ಟ ಆಗಲ್ಲ ನಮ್ಗಳಿಗೂ. ಹಂಗೇನೆ ಎಣ್ಣೆ ಹಾಕ್ಬಿಟ್ಟು ಎಷ್ಟು ಚೆನ್ನಾಗಿ ಬಸ್ತಿದ್ರು ಅಂದ್ರೆ ನಮ್ಗೆ ಹಿಂಗೆ ಇಲ್ಲಿದು ಇಲ್ಲಿದು ಪಾರ್ಟ್ ಮಾಡ್ಬಿಡೋದು ನಮ್ಮವ್ವ. ರೋಡ್ ನೈಸ್ ರೋಡ್ ಬರ್ಬೋದಿತ್ತು ಇಲ್ಲಿ. ಒಂದ್ ಕೂದ್ಲುನು ಈ ಕಡೆ ಈ ಕಡೆ ಬರ್ಕೂಡ್ದು, ಹಂಗೆ ಹಿಂಗ್ ನೀವಿ ನೀವಿ ತಲೆ ಬಚ್ಚೋದು.
ಇನ್ನೆಲ್ಲಿಂದ ಬರ್ತದೆ? ಅಯ್ಯೋ ತಾಯಿ, ಇತ್ತೀಚೆಲ್ಲ. ಮುಂದನೆ.
ಮಕ್ಕಳೆಲ್ಲ ಮೇಲೆ ಹಾಲಕ್ ಸೇವೆ ಮೇಲೆ ಈ ರೀತಿ ಟೆಂಟ್ ಹಾಕೊಂಡು ಆಡ್ತಾ ಕೂತಿದ್ರು. ನಾವಿನ್ನು ಕೆಳಗಡೆ ಏನೇನೋ ಕೆಲಸಗಳಿದ್ವು ಮಾಡ್ತಿದ್ವಿ. ನಮ್ಮ ಚಿಕ್ಕಪ್ಪಂದು ಪೆಟ್ಟಿ ಅಂಗಡಿ ಅಲ್ವಾ ಚಿಕ್ಕಪ್ಪ? ಹಾಂ, ತೇಜು ಕಬಾಬ್ ಪೌಡರ್. ಹುಳಿ ಐತೆ, ಇನ್ನು ಹಣ್ಣಾಗಬೇಕಾಗಿತ್ತು ಇದು. ಇದು ಇನ್ನೂ ಹಣ್ಣಾಗಬೇಕಾಗಿತ್ತು ಇಲ್ಲಿ ಒಂಚೂರು ಕಾಯಿ ಇನ್ನು ಅದು ಕಲರ್ ನೋಡಿದ್ರೆ ಗೊತ್ತೈತೈತೆ ಹಣ್ಣಾಗೈತೆ.
ಸೂಪರ್ ಆಗಿದೆ. ಒಂದು ವಾರ ತಿಂದ. ನಂಬರ್ ಒನ್ ಅನ್ನೋದು. ಒಂದು ವಾರದಲ್ಲೇ.
ಇಲ್ಲಿ ಇದು ಬೆಳಗದೆ ಸಾಕು ಬರ ಬಾ ಮುಖ ತೊಗೊಡೋಣ.
ಸಾಕು ನನ್ ಬಂಗಾರ.
ಅಯ್ಯೋ ಪ್ರಿಯ, ಹಿಂಗೆಲ್ಲ ಅಬ್ಬೋ ಅಂತಿದ್ದು.
ಕೊಡ್ತಾ ಇಲ್ಲ.
ಖಾ ಖಾ.
ಬಾ ಆಯ್ತು ತಿನ್ನು ಮುದ್ದು.
ಬವ್ವ ಬವ್ವ ಕೊಡ್ತೀನಿ
ಬಾ ಆಯ್ತು ತಿನ್ನು, ಆ ಮಾಡ್ಕೊ ಬಾ. ಬಾ ಆಯ್ತು ಆ ಮಾಡು. ಅಲ್ಲಿ ಅಲ್ಲಿ ಅಲ್ಲಿ, ಅಲ್ಲಿ.
ನನ್ ಬಂಗಾರ, ನನ್ ಬಂಗಾರ ಕಣವ, ಬಂಗಾರ.
ಅಯ್ಯೋ, ಖುಷಿ ಆಗೋಯ್ತು.
ನೆಕ್ಕೋ ಮನೆ ನೆಕ್ಕೋ.
ಅಲ್ಲಿ
ಏ ನೆಕ್ಕಲ್ಲ, ಹಿಂಗೆ ತಗಡೆ ತಗ
ಹಿಂಡು ಬಿಡು ಒಂದ್ ಸ್ವಲ್ಪ.
ನೋಡು.
ಮನೆ. ಇಡು ಇಡಿ ಇಡಿ ಮನೆ ನೀನು ಇಡಿ ಬಾ.
ಚಿಕನ್ ಚಿಕ್ಕಲ್ಲಿ
ಜ್ಯೂಸ್ ಮಾಡು, ಬಾಯಲ್ಲಿ ಜ್ಯೂಸ್ ಮಾಡ್ಕೊಟ್ಟೆನೆಲ್ಲ ಹೇಳಿ. ಎಲ್ಲ ಮನೆ ಜ್ಯೂಸ್ ಮಾಡ್ಕೊಡ್ತೀನಿ.
ಕೂಗು ನಿನ್ ಮಗಳನ್ನ ಕೇಳಿದ್ಲು, ಅಲ್ಲೇ ಹೋಯ್ತದೆ.
ಫಿಶ್ ಕಬಾಬ್ ಖಾಲಿ ಆಯಿತು. ಇವಾಗ ಚಿಕನ್ ಕಬಾಬ್ ತಿಂತಾ ಇದೀವಿ. ಐಸು ಅಕ್ಕ ಜೊತೆಗೆ ಇಲ್ಲಿ ನಾನು ಇದಿಷ್ಟ ನಾನು ಅಲ್ಲಿ ಆಂಟಿ ಸೌತೆಕಾಯಿ ಕಟ್ ಮಾಡ್ಕೊಟ್ಟೈತೆ. ಭವಿ ಕಬಾಬ್ ಬೇಯಿಸ್ತಾವಳೆ. ಭವಿ ಹಾಯ್ ಮಾಡ್ಬಿಡೆ.
ಇನ್ನು ಅಣ್ಣ ಮಲ್ಕೊಂಡು ನಿದ್ದೆ ಹೊಡಿತೈತೆ. ಇನ್ನು ಅಲ್ಲಿ ಮಕ್ಕಳು ಫಿಶ್ ಕಬಾಬ್ ಸಾಕು ಅಂತ ತಿಂದು ಅವ್ರು ಆಚೆ ಹೋಗಿ ಮಾತಾಡ್ತವ್ರೆ. ಇನ್ನೊಂದಷ್ಟು ಜನ ಆಲಕ್ ಸಭೆ ಮೇಲೆ ಹೋಗವ್ರೆ. ಅವ್ವ ರೂಮಲ್ಲಿ ಮಲ್ಕೊಂಡು ನಿದ್ದೆ ಮಾಡ್ತೈತೆ.
ಅಯ್ಯಮ್ಮ ಬಂದ್ರೆ ಚಿಕ್ಕಮ್ಮ.
ಯಾವುದು ತೋರಿಸಿ, ಹೆಂಗೈತೆ?
ಬಾದಾಮಿ ಜ್ಯೂಸ್.
ಬಾದಾಮ್ ಜ್ಯೂಸ್ ಬೇಡ. ಅದು ಐಸ್ ಕ್ರೀಮು ಕೋನ್ಗೆ ಹಾಕೊಡೋದಾ?
ಎರಡು.
ಹಾಂ, ಐಸ್ ಕ್ರೀಮ್.
ಬೇಡ ನಮಗಿದು.
ಐಕ್ಳಿಗೆ ತಗೊಟ್ಬಿಡ ತೆಗಿ ನಿನ್ನ.
ಆಯಿತು, ಅವ್ರು ಕೊಡಿ.
ಯಾವ ಥರ?
ಏ, ಅದೇ ಮಾಮೂಲಿ ಕೋನ್ಗೆ ಹಾಕೋದು, ಅದು ಬಾದಾಮ್ ಮಿಲ್ಕ್ ಅಂತೆ.
ಕಡ್ಡಿ ಐಸ್ ಕ್ರೀಮ್ ಅನ್ಕೊಂಡಿದ್ದ.
ಬಾದಾಮಿ ಜ್ಯೂಸ್.
ಬಾದಾಮಿ ಜ್ಯೂಸ್
ನೋಡದ ಒಂದು ಲೋಟ ಟ್ರೈ ಮಾಡೋದ.
ಅಯ್ಯೋ, ನೀರಾಗದಲ್ಲೇ.
ಬೇಡ ಅದು.
ಕಬಾಬ್
ನಡಿ ಎಣ್ಣೆ ಹೊಡಿತು ಅಂತ.
ಕಬಾಬ್ ಮಾತ್ರ ಎಲ್ಲ ಸಖತ್ತಾಗ್ತೈತೆ.
ದೋಸೆ ಹಾಕೊಡ್ಲು.
ಹ್ಞೂ, ದೋಸೆ ಹಾಕೊಟ್ಲು ಬೆಳಗ್ಗೆ. ಎಲ್ಲ ಒಬ್ಬೊಬ್ರು ಒಂದೊಂದು ಮಾಡ್ಕೊಂಡು.
ನಡಿ, ಅದೇನು ಹಾಕೊಡ.
ಇವಾಗ ಟೈಮ್ ಎಷ್ಟು? ಅಲ್ಲೇ 4:30. ಇವಾಗ ಊಟ ಮಾಡ್ತಾ ಕೂತಿರೋದು. ಎಲ್ರಿಗೂ ಅದು ಇದು ತಿಂದು ಹೊಟ್ಟೆ ತುಂಬೋಗಿ ಈಗ ಕಷ್ಟ ಬಿದ್ದು ತಿಂತಾ ಇದೀವಿ, ತಿನ್ಬೇಕಲ್ಲ ಅಂತ ಅಷ್ಟೇನೆ. ನಮ್ಮ ಅವ್ವಂದು ಆಲೆ ಊಟನೇ ಆಯ್ತು.
ನಮ್ದು ಇಲ್ಲೇ ಇದೈತಂತ ಇರಪ್ಪ.
ಮಧ್ಯಾಹ್ನದ ಊಟ ಆಯ್ತಾ ಒಂದು?
ಅವನ್ ಮೀನು ಸಾಂಬಾರ್.
ಅಲ್ಲಿ ಅವ್ವ ಎರಡು ಮಾತಾಡವ ನೀನು.
ಏನು ಮಾತಾಡೋಣವ ನಾನು?
ಮಾತಾಡು, ಎರಡು ಮಾತ ಏನಿಲ್ಲ, ನನ್ ಬಗ್ಗೆ ಹೇಳು.
ಏನು ಮಾತಾಡ?
ಇಡೀ ನಮ್ಮ ಫ್ಯಾಮಿಲಿಗೆ ಹಳೆ ವಿಕೆಟ್ ನಮ್ಮ ಅಜ್ಜಿ.
ಹಾ, ದೊಡ್ಡವರು ನಮ್ಮ ಫ್ಯಾಮಿಲಿಲಿ.
ದೊಡ್ಡವರು.
ಹೇಳವ ನೀನು ಒಂದೆರಡು ಮಾತು.
ನಾನೇನು ಹೇಳನೆ?
ನಮ್ಮ ಮೊಮ್ಮಕ್ಳು ಪರವಾಗಿಲ್ಲ, ಮದುವೆ ಆಗಿರುತ್ತವು ಹೆಂಗೋ ಚೆನ್ನಾಗವ್ರೆ ಅಂತ ಹೇಳು.
ಮೊಮ್ಮಕ್ಕಳು ಎಲ್ಲ ಒಳ್ಳೆಯರಾಗಿ ಹೋಗ್ಬೇಕು ಇನ್ನು ಮುಂದುವೆ.
ಹಾ ಹಾ
ನನ್ನ ಮೊಮ್ಮ ಬಂದು ಯಾರಾಗ್ಬೇಕು?
ಒಳ್ಳೆಯ ಹೆಸರು ಅಷ್ಟೇ ತಗೋಬೇಕು.
ಹಾ.
ಅದೇ ನಮಗೆ ಇನ್ನೇನು
ನಿಮ್ಮಮ್ಮನ್
ಏಯ್,
ಬೇಡ, ಒಳ್ಳೇದಾಗಿ ಹೋಗ್ರವ್ವ.
ತಗೋ.
ನಮ್ಮವ್ವ ನಮ್ಗೋಸ್ಕರ ಬಂದಿರೋದು ಇಲ್ಲಿಗೆ ಅಲ್ವವ?
ಅಲ್ದೇರ್ ಬರ್ತೀನ, ಅದಕ್ಕಾಗೆ ಬಂದದ್ದು.
ನಮ್ ನೋಡಕ್ಕಾಗೆಯ ಆಲ್ರೆಡಿ ಹೋಗಕ್ ರೆಡಿ ಆಗೈತೆ. ಬಿಡ್ತದೆ, ಏನಾಗಲ್ಲ ಹೋಗು.
ಕುತ್ಕೋಣ, ನಿಧಾನ ಕರ್ಕೊಯ್ತೀನಿ ತಲೆ.
ಅವ್ವ ಅತ್ಲೇ ಇರು, ಅವ್ವ ಅತ್ಲೇ ಇರಲು.
ನಿಧಾನ ಕರ್ಕೊ.
ಬರ್ಬೇಡ, ಇಟ್ಕೋ ಮಾವನ, ಕರೆಕ್ಟಾಗಿ ಇಟ್ಕೋ. ಸರಿ ಕಣವ. ಅವಳು ಇರಿಕಿಲ್ಲ.
ಇವನೇ ಗೌಡ ಮಗಳನ್ನ ತಗೊಂಡೋಗ.
ಮಾವನ್ ಭದ್ರವಾಗಿ ಇಟ್ಕೋ. ಕೆಳಗೆ ಇಟ್ಕೋ, ಕೆಳಗೆ ಇಟ್ಕೋ ಮಾವನ. ಬಟ್ಟೆ ಇಟ್ಕೋ, ಬಟ್ಟೆ ಇಟ್ಕೋ, ಬಟ್ಟೆಯ.
ಏನ್ ಯಾಕಂದ್ರ.
ಅವ್ವ, ನೀನು ಬಿದೋದಿಯೇ ಅಂತ ಭಯ.
ನೀನ್ ಬಿದ್ದಾಗಲ್ಲ ಅವ್ವ, ಅವಳನ್ನೇನು ಮುಟ್ಬೇಡವ್ವ ನೀನು. ನೀನ್ ಜಪಾನ್.
ಎದ್ಲಿಕ್ಕೆ ಇಟ್ಕೊಂಡು ಕುತ್ಕೋಬಹುದು.
ಏ, ಅವಳಿಗೆ ಕಡಗ.
ಇನ್ನು ಹಾಗೆ ಅವ್ವನೂ ಕೂಡ ಹೋಯ್ತು. ಅವ್ವ ಕಳ್ಸಿದ್ದಾದ್ಮೇಲೆ ಅವ್ವ ಅಲ್ಲಿಗೆ ಹೋಗಿ ತಲುಪಿದ್ರಂತೆ. ಅಷ್ಟರಲ್ಲಿ ಆಲ್ರೆಡಿ ಇಲ್ಲಿ ಮಳೆ ಶುರುವಾಯಿತು. ಅಂದರೆ ಫಸ್ಟಿಗೆ ಅವನ ಊರಲ್ಲೇ ಬಂತಂತೆ. ಫೋನ್ ಮಾಡಿ ಕೇಳಿದ್ಕೆ ಅಲ್ಲಿ ಬರ್ತಿದೆ ಅಂತ ಹೇಳಿ ಅಣ್ಣ ಮತ್ತು ಸಾನು ಹೋಗಿದ್ರಲ್ಲ, ಅವರಿಬ್ಬರು ಅಲ್ಲೇ ಉಳ್ಕೊಂಡಿದ್ರು. ಇನ್ನು ಬರೋದಕ್ಕಾಗಲ್ಲ ಮಳೆ ಅಂತ ಹೇಳಿ ಅವ್ರು ಅಲ್ಲಿದ್ದರು. ಇನ್ನು ಇಲ್ಲೂ ಕೂಡ ಮಳೆ ಶುರುವಾಯಿತು. ಮಧ್ಯಾಹ್ನ ಸೆಕೆ ಅನಿಸ್ತಿತ್ತು ನಮಗೆ ಪೂರ್ತಿ. ಆವಾಗಲೇ ಅನ್ಕೊತಿದ್ವಿ ನಾವು ಮಳೆ ಕನ್ಫರ್ಮ್ ಬರುತ್ತೆ ಸಂಜೆ ಹೊತ್ತಿಗೆ ಅಂತ ಅನ್ಕೊತಿದ್ವಿ. ಹಾಗೇನೆ ಸಂಜೆ ಹೊತ್ತಿಗೆ ಮಳೆ ಬಂತು, ಪೂರ್ತಿ ತಣ್ಣಗಾಯ್ತು, ಭೂಮಿನೂ ತಣ್ಣಗಾಯ್ತು. ಹಾಗೆ ನಮಗೂ ಕೂಡ ಸೆಕೆ ಕಮ್ಮಿ ಆಯಿತು ಅನಿಸ್ತು. ಇನ್ನು ಅಷ್ಟರಲ್ಲಿ ಮಳೆ ಬಂದರೆ ಇಲ್ಲೆಲ್ಲ ಹಳ್ಳಿ ಕಡೆ ಇಲ್ಲೆಲ್ಲ ಕರೆಂಟೇ ಇರಲ್ಲ. ಹಾಗೇನೆ ಮಳೆ ಬರ್ತಿದ್ದಂಗೆ ಕರೆಂಟು ಪೂರ್ತಿಯಾಗಿ ಹೋಯಿತು. ಬೇರೆಯವ್ರ ಮನೇಲಿ ಫೋನ್ ಚಾರ್ಜ್ ಮಾಡ್ಕೊಂಡು ಬಂದು ನಾವು ಫೋನ್ನ ಯೂಸ್ ಮಾಡ್ತಾಯಿದ್ವಿ. ಅಕ್ಕ ಇಲ್ಲಿ ಮಾವಿನ ಹಣ್ಣು ಕಟ್ ಮಾಡ್ತಾವಳೆ. ಎಲ್ರದ್ದು ಊಟ ಆಯಿತು. ಟೈಮ್ ಆಲೆ 9:30. ಊಟ ಮುಗೀತಲ್ಲ, ಲಾಸ್ಟಲ್ಲಿ ಒಂದು ರೌಂಡು ಹಣ್ಣು ತಿನ್ನೋಣ ಅಂತ ಕಟ್ ಮಾಡ್ತಾವಳೆ. ಇಲ್ಲಿ ಮುದ್ದು ಫೋನ್ ನೋಡ್ಕೊಂಡು ಹತ್ಕೊಂಡು ಕೂತವನೆ. ನಮ್ಮ ಚಿಕ್ಕಪ್ಪ ಊಟ ಮಾಡಿಬಿಟ್ಟು ಹಣ್ಣು ಕೊಡ್ಲಿ ಅಂತ ಕಾಯ್ಕೊಂಡು ಕೂತೈತೆ.
ಇವೆಲ್ಲ ಒಳ್ಳೆ ಈ ಕೊತ್ತಿ ಮರಿಗಳು, ಮರಿಗಳಿದ್ದಾಗ ಬಿತ್ಕಂತವಲ್ಲ ಒಂದ್ರ ಮೇಲೊಂದು, ಹಂಗೆ ಮಲ್ಕೊಂಡವು ಇವೆಲ್ಲ. ಇನ್ನು ಭವ್ಯ ಆರು ಮತ್ತು ಆಂಟಿ ಇಬ್ಬರು ಅಡುಗೆ ಮನೇಲವ್ರೆ. ಕರೆಂಟ್ ಹೋಗೈತೆ ಮಳೆ ಬಂದಿದ್ದಕ್ಕೆ. ಇದು ಚಾರ್ಜಿಂಗ್ ಲೈಟ್ ಅಷ್ಟೇ, ಬೆಳಕು ಇಲ್ಲ. ಅದಕ್ಕೋಸ್ಕರ ಇವಾಗ ಬೇಗ ತಿಂದು ಮಲಗ್ಬಿಡೋಣ ಅಂತ ಹೇಳಿ ಹಣ್ಣ ಕಟ್ ಮಾಡ್ಕೊಂಡು ಊಟ ಮುಗಿಸಿ ತಿಂತಾ ಇದ್ದೀವಿ. ಇನ್ನು ಹಣ್ಣು ಕೂಡ ತಿಂದು ಮುಗಿಸ್ತೀವಿ, ಹಾಗೆ ಈ ವಿಡಿಯೋನು ಕೂಡ ಎಂಡ್ ಮಾಡ್ತಿದ್ದೀನಿ. ಬಾಯ್.